ನಿಮಗೆ ಗೊತ್ತಿದೆಯಾ, ಭಾರತದ ಐವತ್ತೊಂದು ಶಕ್ತಿಪೀಠಗಳಲ್ಲಿ ಪ್ರತಿಯೊಂದರಲ್ಲಿಯೂ ಒಂದೊಂದು ರಹಸ್ಯ ಅಡಗಿದೆ. ಈ ಶಕ್ತಿಪೀಠಗಳು ಮಾತಾಸತಿಯ ದೇಹದ ಅಂಶಗಳಿಂದ ನಿರ್ಮಾಣವಾಯಿತೆ ಮತ್ತು ಈ ಸ್ಥಳಗಳನ್ನು ಇಷ್ಟೊಂದು ವಿಶೇಷವಾಗಿಸಿರುವ ಆ ಅದ್ಭುತ ಶಕ್ತಿಗಳು ಯಾವುವು? ತ್ರಿಪುರ ಸುಂದರಿಯಿಂದ ಕಾಮಾಖ್ಯ ದೇವಿಯ ತನಕ ಪ್ರತಿಯೊಂದು ದೇವಾಲಯಕ್ಕೂ ತನ್ನದೇ ಆದ ಒಂದು ರಹಸ್ಯವಾದ ಕಥೆ ಇದೆ. ನೀವು ಈ ರಹಸ್ಯಗಳನ್ನು ತಿಳಿದಿದ್ದೀರಾ? ಭಕ್ತರ ಪ್ರತಿಯೊಂದು ಮನೋಕಾಮನೆಗಳನ್ನು ಪೂರೈಸುವ ಆ ಆಶ್ಚರ್ಯಕರ ಶಕ್ತಿ ಯಾವುದು? ಈ ನವರಾತ್ರಿ ನಿಮಿತ್ತ ನೀವು ಹಿಂದೆ ಎಂದಿಗೂ ಕೇಳಿರದ ದೇವಿಯ ಐವತ್ತೊಂದು ಶಕ್ತಿಪೀಠಗಳ ಆ ರಹಸ್ಯಗಳನ್ನು ತಿಳಿಯಿರಿ. ಹಾಗಾದರೆ ನೀವು ಈ ದಿವ್ಯ ಯಾತ್ರೆಗೆ ಸಿದ್ಧರಾಗಿದ್ದೀರಾ? ತಿಳಿದುಕೊಳ್ಳಲು ಸಂಪೂರ್ಣ ವಿಡಿಯೋ ನೋಡಿ.